ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲುಳು ಎಪಿಸೋಡ್ ಒನ್ not seven. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸೂರ್ಯ, ಚೂರು ನೀರು ಬೇಕಿತ್ತು ಕೇಳಿದವಳಿಗೆ ಬಿಸಿನೂರು ನೀರು ಖಾಲಿಯಾಗಿರುವುದು ನೋಡಿ ತರುವ ಸಲುವಾಗಿ ಕೆಳಗೆ ಹೋದ. ಅಲ್ಲಿದ್ದ ಹತ್ತು ಹನ್ನೆರಡು ಮಕ್ಕಳು ಸಹ ಅಳುತ್ತಿದ್ದದ್ದು ಸೂರ್ಯನ ಹೃದಯ ದ್ರವಿಸುವ ಹಾಗೆ ಮಾಡಿತ್ತು. ಯಾಕೆ ದೊಡ್ಡಮ್ಮ ಇವನು ಹಿಂಗಳ್ತಿದ್ದಾನೆ? ಮಡಿಲಲ್ಲಿ ಹಾಕಿಕೊಂಡು ಜೋಗುಳ ಹಾಡ್ತಿದ್ದಾಗ ಕೇಳಿದ್ದಳು ಶ್ರೇಷ್ಠ. ಹಾಲು ಸಾಲದು ಕಣೆ ಅವುಗಳಿಗೆ, ಅದಕ್ಕೆ ಎಲ್ಲ ಮಕ್ಕಳು ಅಳ್ತಿದ್ದಾವೆ, ಏನು ಮಾಡೋದು ಎಂದಾಗ, ದೊಡ್ಡಮ್ಮ ಸ್ವಲ್ಪ ಹಸುವಿನ ಹಾಲು ತರೋದಕ್ಕೆ ಹೇಳಾ, ಅವನು ಅಳೋದು ನೋಡೋಕೆ ಆಗ್ತಿಲ್ಲ. ಶ್ರೇಷ್ಠ ಮಾತಿಗೆ ಒಪ್ಪಲಿಲ್ಲ. ಅಯ್ಯೋ ಬೇಡವೇ, ಡಾಕ್ಟರ್ ಬೇಡ ಅಂದವ್ರೆ, ಆಮೇಲೆ ಅದೊಂದಾದರೆ ಕಷ್ಟ ಎಂದು ಸುಮ್ಮನಾದರು. ಬಿಸಿ ನೀರು ತಂದ ಸೂರ್ಯ ಅವಳಿಗೆ ಚೂರು ಕುಡಿಸಿ ಹಾಗೆ ಮಲಗಿಸಿದ. ಅಜ್ಜಿಯನ್ನ ಊರಿಗೆ ಕಳಿಸಿದ್ದ ಸೂರ್ಯ ಮಾರನೇ ದಿನ ಬೆಳಗ್ಗೆಯೇ ಅವರ ಊರಿಂದ ನೀರು ಕಾಯಿಸುವ ಕೆಟಲ್ ತರಿಸಿದ್ದ. ಯಾವಾಗಲೂ ಹಣ ಕೊಟ್ಟು ನೀರು ಕಾಯಿಸಿಕೊಂಡು ಬರಬೇಕಿತ್ತು, ಅದರ ಬದಲು ನಾವೇ ಬೇಕೆಂದಾಗ ಕಾಯಿಸಿಕೊಳ್ಳಬಹುದು ಅಂತೇಳಿ. ಇದು ನೀರು ಕಾಯಿಸ್ಕೊಂಬದು, ನೀರು ಕರೆಂಟ್ ಇದ್ರೆ ಯಾವಾಗ ಬೇಕಾದರೂ ಕಾಯಿಸ್ಕೋಬಹುದು, ಯಾವಾಗಲೂ ಯಾರು ಹಣ ಕೊಟ್ಟು ಕೊಟ್ಟು ಕಾಯಿಸ್ಕೊಂಡು ಬರ್ತಾರೆ ಹೇಳಿ? ಬೇಕಿದ್ರೆ ನೀವು ಕಾಯಿಸ್ಕೊಳ್ಳಿ, ಅದರಲ್ಲೇನು, ನಾವು ಹೊತ್ಕೊಂಡು ಹೋಗೋದು ಯಾತೂ ಇಲ್ಲ ಎಂದು ಕರುಣಾಮಯಿ ವೃಷಾಲಿ ಇದು ಏನು ಅಂತ ಕೇಳಿದವರಿಗೆಲ್ಲ ಹೇಳ್ಕೊಂಡು ಬಂದರು. ಹಾಗೂ ವಾರ್ಡಿನ ಪ್ರತಿಯೊಬ್ಬರಿಗೂ ಬಂದು ನೀರು ಕಾಯಿಸ್ಕೊಂಡು ಹೋಗಿ ಅಂತಲೂ ಹೇಳಿಬಿಟ್ರು. ಸ್ವಿಚ್ ಬೋರ್ಡ್ ಬೇರೆ ಇವರ ಬೆಡ್ ಬಳಿ ಇದ್ದದ್ದು ಮತ್ತಷ್ಟು ಅನುಕೂಲವಾಗಿತ್ತು. ಅಮ್ಮ ಹೇಳೋದಲ್ಲ, ಆ ಕೆಲಸ ಮಾಡಿಕೊಡುವಾಗಿರೋದು ಕಿರಣಾಳೆಂದರೆ ಅಸಹನೆಯಲ್ಲಿ. ನೀನೇನು ಕಿರಣ ಇಂಥವಳಾಗಿದ್ದೀಯಾ, ಬಿಡು, ನಾವು ನಾಲ್ಕು ಜನರಿಗೆ ಒಳ್ಳೇದು ಮಾಡಿದ್ರೆ ನಮಗೆ ಒಳ್ಳೇದಾಗ್ತೈತೆ ಎಂದ ವೃಷಾಲಿ ಮಗಳ ಮಾತಿಗೆ ಮತ್ತೆ ಕಿವಿಗೊಡಲಿಲ್ಲ. ಆದರೆ ನೀರು ಬಿಸಿ ಮಾಡಿಸಿಕೊಂಡು ಹೋಗಲು ಬರುವವರ ಸಂಖ್ಯೆ ಕಡಿಮೆಯಾಗಲಿಲ್ಲ. ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಬಾಟ್ಲು ನೀರು ಬಿಸಿ ಮಾಡಿಸ್ಕೊಂಡು ಬರೋ ಬದಲು ಇದು ಫ್ರೀ ಎಂದು ಈ ವಾರ್ಡ್ನ ಜೊತೆಗೆ ಪಕ್ಕದ ವಾರ್ಡ್ನವರು ಸಹ ಬಂದು ಸಾಲಾಗಿ ನಿಂತುಬಿಡ್ತಿದ್ರು. ಊಟ ಸಹ ಮಾಡಲು ಬಿಡದಂತೆ. ಅಲ್ಲದೆ ಮಗುವನ್ನು ನೋಡಿ ಹೋಗ್ತಿದ್ರು. ಅವ ಬೆಳ್ಳಗೆ ಇಲ್ಲದಿದ್ದರೂ ತುಂಬು ಕೇಶರಾಶಿಯ ಆಕರ್ಷಕ ಪೋರ. ಶ್ರೇಷ್ಠಾಳಿಗಂತೂ ಅದೇ ಒಂದು ಕೆಲಸ ಆಗಿತ್ತು, ಬಂದವ್ರಿಗೆಲ್ಲ ನೀರು ಬಿಸಿ ಮಾಡಿಕೊಡಲು. ಅದರ ಜೊತೆಗೆ ಮೈ ಬಿಸಿಯಾಗಿ ಬಿಟ್ಟಿತ್ತು ಮಗುವಿಗೆ, ಅಳುತ್ತಿದ್ದ ಕಾರಣವೋ ಅಥವಾ ಹೊಟ್ಟೆಯಲ್ಲಿ ಏನೂ ಇಲ್ಲದಕ್ಕೋ. ಅಕ್ಕ ನೋಡಿ, ನಿಮ್ಮ ಹುಡುಗನಿಗೆ ಎಷ್ಟು ಕೂದಲು, ಅದು ಸಹ ಕಪ್ಪಗಿವೆ, ಚೆನ್ನಾಗಿದ್ದಾನೆ ಎಂದು ಹೊಗಳಿ ಹೊಗಳಿಯೇ ತಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ತಿದ್ರು ಅವರೆಲ್ಲ. ನಮ್ಮ ಹುಡುಗನ್ನ ನೋಡಿ ಯಾಕೋ ಮೈ ಬೆಚ್ಚಗಿದೆ ಅನ್ನಿಸ್ತಿಲ್ವೇ? ಪಕ್ಕದ ಬೆಡ್ನಾಕೆಯನ್ನ ಕೇಳಿದ್ರು ವೃಷಾಲಿ. ಇಲ್ಲ ಹೇಳಕ್ಕ, ಮಕ್ಳ ಮೈ ಹೀಗೆ ಬೆಚ್ಚಗಿರೋದು ಎಂದಿದ್ರು. ಆದರೆ ವೃಷಾಲಿಯವರಿಗೆ ಆತಂಕ ಕಡಿಮೆಯಾಗಿರಲಿಲ್ಲ.
ಮಗುವಿಗೆ ಹಾಲುಣಿಸುವಾಗ ಕಿರಣ ಪಕ್ಕಕ್ಕೆ ಹಾಕಿದಾಗ ಅವಳ ಬೆರಳುಗಳು ಮಗುವಿನ ಎದೆಯನ್ನು ಸೋಕಿದಾಗ ಕೆಂಡದಂತಾಗಿತ್ತು. ಅಮ್ಮ, ಇದೇನು ಇಷ್ಟೊಂದು ಮೈ ಸುಡ್ತಿದೆ, ಹೋಗಮ್ಮ ಮೊದಲು ಡಾಕ್ಟರ್ಗೆ ತೋರಿಸು ಎಂದಾಗ ಅವಳ ಮುಖ ಪೂರ್ತಿ ಭಯದಲ್ಲಿತ್ತು. ಕಿರಣ ಮೊದಲನೇ ಬಾರಿ ಬೇರೆಯವರಿಗೆ ಜ್ವರ ಬಂದಿದೆ ಎಂದು ಗುರುತಿಸಿದ್ದಾಳೆ ಅಂದರೆ ಅದು ಮಗನದ್ದೇ. ಅದಕ್ಕೆ ಹೇಳೋದೇನೋ ತಾಯಿ ಕರುಳೆಂದು. ಹೂನೇ, ನಂಗೂ ಹಾಗೆ ಅನಿಸಿತು, ಕೇಳಿದ್ರೆ ಇಲ್ಲ ಅಂದರು, ಹೋಗಿ ಬರ್ತೀನಿ ಎಂದಾಗ ಅವರ ಹಿಂದೆ ಸೂರ್ಯನೂ ಆತಂಕದಲ್ಲಿ ಹೋಗಿದ್ದ. ಮಗುವಿನ ಅಳು ಹೆಚ್ಚಾಗುತ್ತಲೇ ಇತ್ತು. ಕಿರಣಳಿಗೆ ದುಃಖವಾಯಿತು ಮಗನ ಅಳು ಕಂಡು. ಒಂದೇ ಸಮ ಅಳ್ತಿದ್ಲು ದುಃಖಿಸಿಕೊಂಡು. ಅಕ್ಕ ಅಳ್ಬೇಡ, ಏನಾಗಲ್ಲ ಅವನಿಗೆ ಎಂದು ಕಣ್ಣೀರು ಸುರಿಸುತ್ತಿದ್ದ ಕಿರಣಳ ಕಂಗಳನ್ನು ಒರೆಸಿದ್ಲು ಶ್ರೇಷ್ಠ. ದುಃಖ ಎಷ್ಟು ತಡೆದರೂ ಆಗ್ತಿರ್ಲಿಲ್ಲ ಅವಳಿಗೆ. ಎಷ್ಟು ಸಂಕಟವಾಗಿತ್ತು. ಉಮ್ಮಳಿಸಿ ಬಂದ ದುಃಖ ತಡೆಯಲೇ ಆಗಿರಲಿಲ್ಲ. ಒಂದೆರಡು ಬಾರಿ ಮೈ ಒರೆಸಿ ಈ ಸಿರಪ್ ಹಾಕಿ ಎಂದು ಕೊಟ್ಟಿದ್ದ ಸಿರಪ್ ಹಾಕಿದ್ರು ವೃಷಾಲಿ. ಆದರೂ ಅವನ ಅಳು ಕಡಿಮೆ ಆಗಲಿಲ್ಲ. ಕಿಟಕೆಟ ಎನ್ನುತ್ತಿದ್ದ. ಸೂರ್ಯ ಹೊರಗೋಗ್ಬಿಟ್ಟಿದ್ದ. ಎಷ್ಟೊತ್ತಾದರೂ ಒಳಬರದಾಗ ವೃಷಾಲಿಯವರೇ ಶ್ರೇಷ್ಠಳನ್ನು ಕಳಿಸಿದ್ರು ಕರೆತರಲು. ಅವನ ಕಂಗಳೇ ಹೇಳಿತು ಹೊರಗೆ ಅತ್ತು ಬಿಟ್ಟಿದ್ದಾನೆಂದು. ಮಗನಿಗಾಗಿ ಇಲ್ಲ ಇಲ್ಲ ಎನ್ನುತ್ತಲೇ ಮನದಲ್ಲೇ ಪ್ರೀತಿಯ ಮಹಲನ್ನ ಕಟ್ಟಿದ್ರು ದಂಪತಿಗಳು. ಸೂರ್ಯ, ಯಾಕೆ ಬೇಸರ, ಸುಮ್ಮನಿರು ಸರಿ ಹೋಗ್ತಾನೆ ಎಂದಿದ್ದ ವೃಷಾಲಿಯವರೇ ಅದ್ರಿ ಹೋಗಿದ್ರು. ಅಕಸ್ಮಾತ್ ಹೆಚ್ಚು ಕಡಿಮೆ ಆದರೆ, ಜ್ವರ ತಲೆಗೇರಿದ್ರೆ, ಇಲ್ಲ ಸಲ್ಲದ ಇಂತಹ ಯೋಚನೆಗಳೇ ಸುಳಿದು ಬಂದ ಅಳುವನ್ನ ಮೂಗು ಒರೆಸಿಕೊಳ್ಳುವ ನೆವದಲ್ಲಿ ಕಣ್ಣೀರು ಒರೆಸಿಕೊಂಡು ಹೊರಹಾಕ್ತಿದ್ರು. ದುಃಖಿಸುವ ಕಿರಣಳನ್ನ ಕಂಡಾಗ ಗದರಿದ್ರು. ಏನಾಗಲ್ಲ ಸುಮ್ಮನಿರೆ, ಮತ್ತೆ ತಲೆನೋವು ಬರಲ್ವೇನ್ ನಿಂಗೆ? ಮಗಳನ್ನ ಗದರಿದರಾದರೂ ಅವರಿಗೇ ಇರಲಾಗಲಿಲ್ಲ. ಸಂಜೆ ಡ್ಯೂಟಿಗೆ ಬಂದ ದಾದಿ ಮತ್ತೊಮ್ಮೆ ಮಗುವನ್ನು ಪರಿಶೀಲಿಸಿ ಮೈ ಒರೆಸಿ ಸಿರಪ್ ಹಾಕಿದ್ರು. ಸ್ವಲ್ಪ ಬಿಸಿ ಕಡಿಮೆ ಆಗಿತ್ತು ಅಷ್ಟರಲ್ಲಿ. ಆಗಲೇ ರಾತ್ರಿಯ ಸಮಯ. ಊಟ ಮಾಡು ಎಂದರೂ ಮಗನ ಸ್ಥಿತಿಗೆ ಕಿರಣ ತಿಂದಿರಲಿಲ್ಲ. ಬೈದರೂ ಅಷ್ಟೇ. ಕಿರಣ ತಿನ್ನು ಪ್ಲೀಸ್ ಎಂದು ಬಲವಂತವಾಗಿ ತಿನ್ನಿಸಿದ ಸೂರ್ಯ. ಆಗ ಸ್ವಲ್ಪ ಜ್ವರದ ತಾಪ ಕಡಿಮೆಯಾಗಿದ್ದರಿಂದ ಅವಳೂ ತಿಂದಳು. ನಿಮ್ಮ ಅಳಿಯ ಬಹಳ ಒಳ್ಳೆ ಹುಡುಗನಮ್ಮ, ಎಷ್ಟು ಚೆನ್ನಾಗಿ ನೋಡ್ಕೊತಾನೆ ಹೆಂಡತಿ ಮಗುನ. ನಮ್ಮ ಅಳಿಯ ಅವನೇ ದೆವ್ವ ಇದ್ದಂಗೆ, ಹೆಂಡತಿ ಮಕ್ಳ ಕಡೆ ಜ್ಞಾನನೇ ಇಲ್ಲ. ಜ್ಞಾನ ಅಂದರೆ ಜ್ಞಾನ. ಪಕ್ಕದ ಬೆಡ್ನಾಕೆ ಸೂರ್ಯನ ಕಾಳಜಿ ಕಂಡು ಮೂರು ದಿನದಿಂದ ಹೇಳ್ತಾನೇ ಇದ್ರು. ಹ್ಞೂ ಕಣಕ್ಕ, ಮಾರಾಯ ಸತ್ವಂತ, ಬೋಲ್ ಒಳ್ಳೆಯವನು, ಚೆನ್ನಾಗಿ ನೋಡ್ಕೊಂತಾನೆ ಎಂದವರು ಮೊಮ್ಮಗ ಮಲಗಿದ್ದಕ್ಕೆ ಕಿರಣ ಪಕ್ಕ ತಂದು ಮಲಗಿಸಿದ್ರು. ಅವಳ ತಲೆಯ ಪಕ್ಕವೇ ತಲೆ ಇರಿಸಿ ಮಗು ಬೀಳದಂತೆ ಒಂದು ಕೈನಲ್ಲಿ ಮಗುವನ್ನ ಹಿಡಿದು ಅಡ್ಡ ಕುಳಿತ ಸೂರ್ಯ.
ವೃಷಾಲಿ ಶ್ರೇಷ್ಠ ಕೆಳಗೆ ಮಲಗಿದ್ರು. ಒಂದು ಚೂರೂ ಬೇಸರಿಸಿಕೊಳ್ಳದೆ ಸೂರ್ಯ ಸಹಾಯವಾಗುವ ಪರಿ ಕಿರಣಾಳಿಗೆ ತಾನೆಷ್ಟು ಪುಣ್ಯವಂತೆ ಅನ್ನಿಸಿತು. ಒಂದು ಕಡೆಯೇ ಕೂತು ನೋಡಿಕೊಳ್ಳುವ ಅವನ ಪರಿ ಕಷ್ಟವಿದ್ದರೂ ತಲೆ ಕೆಡಿಸಿಕೊಳ್ಳದೆ ತನ್ನ ಕುಟುಂಬಕ್ಕಾಗಿ ಆತ ತೋರುವ ಕಾಳಜಿ ನಿಜಕ್ಕೂ ಶ್ಲಾಘನೀಯ. ವೃಷಾಲಿಯವರಷ್ಟೇ ಅವರಿಗಿಂತ ಹೆಚ್ಚೇ ಎಂದರೂ ತೊಂದರೆ ಇಲ್ಲವೇನೋ ಅಷ್ಟು ನೆರವಾಗ್ತಿದ್ದ ಅವಳಿಗೆ. ಅರ್ಧ ಗಂಟೆಗೊಮ್ಮೆ ಏಳುವ ಮಗುವಿಗೆ ವೃಷಾಲಿ ಪಾಪ ಬಂದು ಬಂದು ಎದೆಗೆ ಹಾಕಬೇಕಿತ್ತು. ಒಟ್ನಲ್ಲಿ ಯಾರಿಗೂ ನಿದ್ರೆ ಕೊಡದ ಹಾಗೆ ಮಾಡಿಬಿಟ್ಟಿದ್ದ ಮರಿಗೌಡ. ಕಿರಣ, ನಾವೆಷ್ಟು ಒಳ್ಳೆತನ ತೋರಿಸಿದ್ರು ನಮಗೆ ಕೇಡು ನೋಡು. ಇಲ್ಲೇ ತಗೋ, ನಾವಿಲ್ಲಿನ ಎಲ್ರಿಗೂ ನೀರು ಬಿಸಿ ಮಾಡ್ಕೊಳ್ಳೋಕೆ ಸಹಾಯ ಮಾಡಿದ್ವಿ. ಆದರೆ ಇಲ್ಲಿರೋ ಯಾವ ಮಕ್ಳಿಗೂ ಬಾರದ ಜ್ವರ ನಮ್ಮ ಹುಡುಗನಿಗೆ ಬಂತು. ಥೋ, ಈ ಸರಿ ಯಾರು ಬಂದರೂ ಕಾಸು ಕೊಡಲ್ಲ ಕಣೆ. ಬಂದ ಕೋಪ ಬೇಸರ ಒಟ್ಟೊಟ್ಟಿಗೆ ಸೇರಿ ಹೇಳಿದ್ರು ವೃಷಾಲಿ. ಅದಕ್ಕೆ ಹೇಳೋದು, ಯಾರಿಗಾದ್ರೂ ಏನಾದರೂ ಹೇಳೋ ಮೊದಲು ಯೋಚನೆ ಮಾಡಬೇಕು, ಅದರಿಂದ ಅಪಾಯನ ಅಥವಾ ಒಳ್ಳೇದಾ ಅಂತ. ಸುಮ್ಮನೆ ಹಿಂದೆ ಮುಂದೆ ನೋಡದೆ ಹೇಳೋದು ಇವಾಗ ಹಿಂಗೆ. ಮಲಗಿದ್ದಲ್ಲೇ ಅಮ್ಮನ ಮೇಲೆ ರೇಗಿದ್ಲು. ಹೋಗ್ಲಿ ಬಿಡಿ, ಆಗೋದಾಗಿದೆ, ಮತ್ತೇನು ಮಾಡೋಕೆ ಸಾಧ್ಯ ಎಂದ ಸೂರ್ಯ ಇಬ್ಬರನ್ನು ಸುಮ್ಮನಾಗಿಸಿದ. ಅಮ್ಮ ಬಿಡಮ್ಮ, ನಾನು ಹಾಕ್ಕೋತೀನಿ ಎಂದರೂ ಬಿಡದೆ ಬಾತ್ರೂಮ್ನಲ್ಲಿ ನೀರು ಹಾಕಿ ಸ್ವಚ್ಛ ಮಾಡಿದ ಅಮ್ಮನ ಋಣ ತೀರಿಸಲು ಆದೀತೆ. ನಾನೆಷ್ಟು ಕೋಪ ಮಾಡಿಕೊಂಡ್ರೂ ನೀನು ನನಗೆ ಇಂತಹ ಸೇವೆ ಎಲ್ಲವನ್ನೂ ಮಾಡ್ತೀಯ. ಆದರೆ ಅಮ್ಮ, ನಾನು ನಿಮ್ಮನ್ನು ನಿಜವಾಗ್ಲೂ ಚೆನ್ನಾಗಿ ನೋಡ್ಕೋತೀನಾ? ನಿಮ್ಮ ಪ್ರೀತಿಗೆ ನಾನೆಷ್ಟು ಆಭಾರಿ ಅಮ್ಮ ಎಂದವಳಿಗೆ ಸದ್ದಿಲ್ಲದೆ ಕಂಬನಿ ಹರಿದಿತ್ತು. ಕೆಲವು ಹೆಣ್ಮಕ್ಳು ತವರನ್ನ ಮರೆತಾಗ ಅಥವಾ ಬಡತನವಿದೆ ಅಲ್ಲಿ ಎಂದು ಅಣಕಿಸುವವರು ಒಂದೊಮ್ಮೆ ತಮ್ಮ ಬಾಣಂತನ ಮಾಡಿದ ಅಮ್ಮನನ್ನ ಸ್ಮರಿಸಿದ್ರೆ ಸಾಕು. ಇದೇನ ಆಂಟಿ, ನಿಮಗೆ ಗೊತ್ತಾಗಲ್ವಾ? ಅವ್ರು ಹೇಳಿದ್ರು ಅಂತ ಬೇರೆ ಹಾಲು ಕುಡಿಸದೇ ಇದ್ರೆ ಮಗು ಅಳದೆ ಮತ್ತೇನು ಮಾಡ್ತಾನೆ? ಒಳಗೆ ಬಂದವಳೇ ಜನ್ಯ ಮಗುವನ್ನ ಮಡಿಲಲ್ಲಿ ಹಾಕಿಕೊಂಡು ತಂದ ಹಸುವಿನ ಹಾಲನ್ನ ಮಗುವಿಗೆ ಪಿಲ್ಲರ್ ಸಹಾಯದಿಂದ ಕುಡಿಸಿಯೇ ಬಿಟ್ಲು. ಅಳುವ ಮಗು ತೆಪ್ಪಗಾಯ್ತು. ಆಗ ಸೂರ್ಯ ಇರಲಿಲ್ಲ. ಕಿರಣಾಳಿಗೆ ಯಾವುದೋ ಮೆಡಿಸಿನ್ ಮತ್ತೆ ಪಾಪುವಿಗೆ ಬರ್ತ್ ಸರ್ಟಿಫಿಕೇಟ್ ಅಪ್ಲೈ ಮಾಡಲು ಹೋಗಿದ್ದ. ಹೇಳದೆ ಕೇಳದೆ ನುಗ್ಗಿ ಮಗುವನ್ನ ಮಡಿಲಿಗೇರಿಸಿಕೊಂಡ ಹುಡುಗಿಗೆ ಪ್ರಶ್ನೆ ಕೇಳ್ತಿದ್ರೆ ಹಿಂದೆ ನಿಂತಿದ್ದ ಜಶ್ವಿನ್ ಸುಮ್ಮನೆ. ಹೇ, ಕುಡಿಸ್ಬೇಡ ಕಣೆ, ಯಾರ್ ನೀನು ಎಂದಿದ್ದವರೇ ಮಗುವನ್ನ ಮತ್ತೆ ಮಡಿಲಿಗೆ ಹಾಕಿಕೊಳ್ಳುವಾಗ, ನಾನು ಜಶ್ವಿನ್ ಹೆಂಡತಿ ಜನ್ಯ, ಇವನು ನಮ್ಮ ಮನೆ ಮಗ, ಇಷ್ಟು ನನಗೆ ಹಕ್ಕಿಲ್ವೇ ಎಂದಾಕೆ ಅವರ ಬಾಯಿ ಮುಚ್ಚಿಸಿ ಹಾಲು ಕುಡಿಸಿದ್ಲು. ದೊಡ್ಡಮ್ಮ ಸಾಕು ಅನ್ನು, ಮತ್ತೆ ತೊಂದರೆ ಆದರೆ? ಶ್ರೇಷ್ಠ ಹೇಳಿದ್ರೆ ಹೋಗ್ಲಿ ಬಿಡೆ, ಅವನು ಎಷ್ಟೊತ್ತಂತ ಹಸುವಿಂದ ಇರ್ತಾನೆ, ಅವಳಿಗೆ ಸರಿಯಾಗಿ ಹಾಲು ಬೀಳೋವರೆಗೂ ಕುಡ್ಸಿದ್ರಾಯ್ತು ಎಂದು ಸುಮ್ಮನಾದರೂ ವೃಷಾಲಿ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.